ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಮಮದಾಪುರ ಗ್ರಾಮದ ಬಡ ಕುಟುಂಬದಿಂದ ಬಂದ ಗೋಪಾಲ್ ಲಮಾಣಿಯವರು ಪ್ರಸ್ತುತ ಧಾರವಾಡದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬಡ ಕುಟುಂಬದಿಂದ ಬಂದ ಅವರು ಸತತ ಪರಿಶ್ರಮದಿಂದ ಐದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸಾಗುವುದರ ಮೂಲಕ ದಾಖಲೆ ಬರೆದಿದ್ದಾರೆ. ಪ್ರಾರಂಭದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಎಫ್ ಡಿ ಸಿ ಹುದ್ದೆಗೆ ಆಯ್ಕೆಯಾಗಿ ಸೇವೆ ಆರಂಭಿಸಿದರು. ನಂತರ K P S C group A ಹುದ್ದೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಧಾರವಾಡದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿಯೇ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಮ್ಮ ಇಲಾಖೆಯಿಂದ ದೊರಕುವ ಯೋಜನೆಗಳನ್ನು ಸಾರ್ವಜನಿಕರಿಗೆ ತ್ವರಿತವಾಗಿ ತಲುಪಿಸುವುದರ ಮೂಲಕ ಜನಾನುರಾಗಿಯಾಗಿದ್ದಾರೆ. ಅಲ್ಲದೆ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಹಾಗೂ ಕಿರಿಯ ಅಧಿಕಾರಿಗಳು ಹಾಗೂ ಇಲಾಖೆಯ ಸಿಬ್ಬಂದಿಗಳೊಂದಿಗೆ ಬೆರೆತು ಸರ್ಕಾರದಿಂದ ಬಂದ ಅನುದಾನಗಳನ್ನು ಸಾರ್ವಜನಿಕರಿಗೆ ತ್ವರಿತವಾಗಿ ತಲುಪಿಸುವ ಮೂಲಕ ಆದರ್ಶ ಅಧಿಕಾರಿಯಾಗಿದ್ದಾರೆ. ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ತಾವು ಅಧಿಕಾರ ವಹಿಸಿಕೊಂಡ ನಂತರ ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರವಾಗಿ ತಿಳಿಸಿದರು.
ನಮಸ್ಕಾರ, ಗೋಪಾಲ್ ಎಚ್ ಲಮಾಣಿ ಅಂತೇಳಿ, District Officer, Minority Welfare Department, ಧಾರವಾಡ. ನಮ್ಮ ಇಲಾಖೆಯಲ್ಲಿ ಬರುವಂಥ ಕಾರ್ಯಕ್ರಮಗಳ ಬಗ್ಗೆ ಇವತ್ತು ತಾವು ನಮಗೆ ಆ, ಈ ಮಾಹಿತಿ ನೀಡಲು ತಿಳಿಸುತ್ತೀರಿ. ಆ, ನಮ್ಮ ಇಲಾಖೆ ವತಿಯಿಂದ ಒಟ್ಟು ಹದಿನಾರು ವಿದ್ಯಾರ್ಥಿ ನಿಲಯಗಳು ಅಂದರೆ ಹಾಸ್ಟೆಲ್ಗಳು ಇದ್ದಾವೆ. ಧಾರವಾಡ, ಹುಬ್ಬಳ್ಳಿ, ನವಲಗುಂದ, ಕುಂದಗೋಳು, ಕಲಘಟ್ಟಿ, ಇದು ನವಲಗುಂದ ಮತ್ತು ಕುಂದಗೋಳು, ಧಾರವಾಡ, ಹುಬ್ಬಳ್ಳಿಯಲ್ಲಿ ಟೋಟಲ್ ಹದಿನಾರು ವಿದ್ಯಾರ್ಥಿ ನಿಲಯಗಳು. ಈ ಹಿಂದೆ ನಾವು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರ ತನಕ ನಾವು ಟೋಟಲ್ ಬರೀ ಎಂಟು ಹಾಸ್ಟೆಲ್ಗಳು ಇದ್ದವು. ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಟೋಟಲ್ ಎಂಟು ಹಾಸ್ಟೆಲ್ಗಳನ್ನು ಹೊಸದಾಗಿ ಮಂಜೂರು ಮಾಡಿ ಅವುಗಳನ್ನು ಸಹ ನಾವು ಈ ಲಾಸ್ಟ್ ವರ್ಷದಿಂದ ನಾವು ಅಂದ್ರೆ ಒಂದು ಏಳೆಂಟು ತಿಂಗಳನ್ನು ನಾವು ಪ್ರಾರಂಭ ಮಾಡಿ ಕೂಡ ಮಾಡಿದ್ದೀವಿ. ಅದೇ ರೀತಿ ನಮಗೆ ನಮ್ಮ ಅಧೀನದಲ್ಲಿ ಅಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಆರು ಮೊರಾರ್ಜಿ ವಸತಿ ಶಾಲೆಗಳು ಸಹ ಬರ್ತವೆ ಮತ್ತು ಎರಡು ಮೊರಾರ್ಜಿ ಪದವಿ ಪೂರ್ವ ಕಾಲೇಜುಗಳು ಸಹ ಬರ್ತವೆ. ಅದೇ ರೀತಿ ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜು ಕೂಡ ನಮ್ಮ ಅಧೀನದಲ್ಲಿ ಬರುತ್ತೆ. ಅದರ ಜೊತೆಗೆ ನಾವು ವಿದ್ಯಾರ್ಥಿಗಳಿಗೆ ರಿಲೇಟೆಡ್ ನಾವು ಆ, ವಿದ್ಯಾರ್ಥಿ ವೇತನ ಅಂದರೆ ಸ್ಕಾಲರ್ಶಿಪ್ಪು ಸಹ ಕೊಡ್ತೇವೆ.
ಹ್ಞೂ ಸ್ಕಾಲರ್ಶಿಪ್ ಹ್ಞೂ
ಆ, ಅದರಲ್ಲಿ ಪ್ರೀ ಮೆಟ್ರಿಕ್ಕು ಅಂದರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಪ್ರೀ ಮೆಟ್ರಿಕ್ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ. ಅದೇ ರೀತಿ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಕೊಡ್ತೇವೆ. ಅಂದ್ರೆ ಎಸ್ ಪಿ ಯು ಸಿಯಿಂದ ಪಿ ಜಿವರೆಗೂ ಅವರು ಓದುವಂಥ ಮಕ್ಕಳಿಗೆ ನಾವು ಪೋಸ್ಟ್ ಮೆಟ್ರಿಕ್ ಅಂದ್ರೆ ಸ್ಕಾಲರ್ಶಿಪ್ ಕೊಡ್ತೀವಿ.
ಪೀಸ್.
ಅದರಲ್ಲಿ ವಿಶೇಷವಾಗಿ ಇನ್ನೊಂದು ಮೆರಿಟ್ ಕಮ್ ಮೀನ್ಸ್ ಸ್ಕಾಲರ್ಶಿಪ್ ಕೊಡ್ತೀವಿ. ಇದು ಒರಿಜಿನಲಿ ಮೆಡಿಕಲ್ ಸ್ಟೂಡೆಂಟು, ಇಂಜಿನಿಯರಿಂಗ್ ಸ್ಟೂಡೆಂಟ್ದವ್ರಿಗೆ ನಾವು ಮೆರಿಟ್ ಕಮ್ ಮೀನ್ಸ್ ಸ್ಕಾಲರ್ಶಿಪ್ ಅಂತ ಸ್ಕಾಲರ್ಶಿಪ್ ಕೊಡ್ತೇವೆ.
ಹ್ಞೂ
ಇದಷ್ಟೇ ಅಲ್ಲದೆ ನಮ್ಮ ಇಲಾಖೆಯಿಂದ ಮೈನಾರಿಟಿ ಅಂದರೆ ಅಲ್ಪಸಂಖ್ಯಾತರ ಸಮುದಾಯಗಳಾದಂಥ ಜೈನು, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು, ಹಾಂ ಇವು ಟೋಟಲ್ ಒಂದು ಆರು ಕಮ್ಯುನಿಟಿ ನಮ್ಮ ಇಲಾಖೆಯ ಅಧೀನದಲ್ಲಿ ಬರ್ತವೆ.
ಹ್ಞೂ ಜೈನ್ಸ್. ಆರ್ ಹಾಂ ಅಂಡರ್
ಆ ಆರು ಕಮ್ಯುನಿಟಿಯಲ್ಲಿ ಜೈನ ಬಸದಿಗಳಿಗೆ ನಾವು ಜೀರ್ಣೋದ್ಧಾರ, ಹಳೆಯ ಬಸದಿಗಳು ಇರ್ತಾವೆ, ಅಲ್ಲಿ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಅಂತೇಳಿ ಸರ್ಕಾರದಿಂದ ಅವರಿಗೆ ಅನುದಾನವನ್ನು ಕೊಡ್ತೇವೆ ನಾವು.
ಹಾಂ ಕೊಟ್ಟರು. ಹಾಂ
ಅದೇ ರೀತಿ ಸಮುದಾಯ ಭವನಗಳು ಇರ್ತಾವೆ, ಜೈನ್ ಸಮುದಾಯ ಭವನಗಳು. ಅವ್ರು ಸಮುದಾಯ ಭವನ ಕಟ್ಕೋತೇವೆ ಅಂದರೆ ಅದಕ್ಕೂ ಗ್ರಾಮೀಣ ಮತ್ತು ಸಿಟಿ ಲಿಮಿಟ್ ಬೇರೆ ಬೇರೆ, ಐವತ್ತು ಲಕ್ಷ ತನಕನೂ ನಾವು ಗ್ರ್ಯಾಂಟ್ ಕೊಡೋಕಿದೆ.
ಅದಕ್ಕೂ
ಸಿಟಿ ಲಿಮಿಟ್ ಅಂದರೆ ಒಂದು ಕೋಟಿ ತನಕನೂ ಇದೆ.
ಹಾಂ
ಇಂಥ ಸಮುದಾಯ ಭವನಗಳು ಕಟ್ ಸರಿಯಾದ ಒಂದು ದಾಖಲೆಗಳು ಇದ್ದು ಅಂದರೆ ಅದನ್ನು ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ಅದೇ ರೀತಿ ಕ್ರಿಶ್ಚಿಯನ್ಸ್ ಸಮುದಾಯದವರಿಗೂ ನಾವು ಅವ್ರ ಅವರು ಚರ್ಚ್ಗಳಿಗೆ ಜೀರ್ಣೋದ್ಧಾರಕ್ಕೆ ಸಮುದಾಯ ಅನುದಾನ ಕೊಡ್ತೇವೆ.
ಅವರಿಗೆ ಹ್ಞೂ
ಅದೇ ರೀತಿ ಸಮುದಾಯ ಭವನಕ್ಕೂ ನಾವು ಅನುದಾನವನ್ನು ಕೊಡ್ತೇವೆ.
ಹ್ಞೂ ಹೊಸದಿಲ್ಲ. ಹ್ಞೂ
ಈ ಒಟ್ಟಾರೆಯಾಗಿ ಅಲ್ಪಸಂಖ್ಯಾತರ ಅದರಲ್ಲಿ ಮುಸ್ಲಿಮ್ಸ್ದವರಿಗೂ ನಾವು ಈ ಹಿಂದೆ ವಿ ಡಿ ಪಿ ಅಂದರೆ ಸ್ಪೆಷಲ್ ಗ್ರ್ಯಾಂಟಲ್ಲಿ ನಾವು ಸಮುದಾಯ ಭವನವನ್ನು ಕೊಟ್ಟಿದ್ದೇವೆ.
ಹ್ಞೂ
ಅದೇ ರೀತಿ ಮದ್ರಸಾಗಳಿಗೆ ನಾವು ಅನುದಾನವನ್ನು ಕೊಡ್ತೇವೆ.
ಕೊಡ್ತೇವೆ.
ಅತ್ಯುತ್ತಮವಾಗಿ ಯಾವುದು ಒಳ್ಳೆ ರೀತಿ ನಡೆಸ್ತಾ ಇದ್ದಾರೆ ಅಂಥ ಸಂಸ್ಥೆಗಳನ್ನು ಗುರುತಿಸಿ ಅವುಗಳಿಗೂ ಸಹ ನಾವು ಅನುದಾನವನ್ನು ಕೊಡ್ತೇವೆ.
ಹ್ಞೂ
ಅದೇ ರೀತಿ ನಮ್ಮ ಇಲಾಖೆಯಿಂದ ಅಲ್ಪಸಂಖ್ಯಾತರ ಕಾಲೋನಿಗಳು ಏನು ಜೈನ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸ್, ಬೌದ್ಧ, ಪಾರ್ಸಿ, ಸಿಖ್ ಇಂಥ ಸಮುದಾಯ ಏರಿಯಾಗಳಲ್ಲಿ ಕಾಲೋನಿ ಅಭಿವೃದ್ಧಿ ಅಂತೇಳಿ ಅಲ್ಲಿ ಸಿ ಸಿ ರೋಡು ಅಂತ ಮಾಡುವಂಥ, ಮತ್ತು ಡ್ರೈನೇಜ್ ಏನಾದ್ರು ಸಮಸ್ಯೆ ಇದ್ದು ಅದನ್ನು ಸಹ ಮಾಡಿಸುವಂಥ ನಮ್ಮ ಅದನ್ನು ಸಹ ಒಂದು ಕಾರ್ಯಕ್ರಮ ನಮ್ಮಲ್ಲಿ ಇಲಾಖೆಯಿಂದ ನಡೀತಾ ಇದೆ.
ಹ್ಞೂ ಅದಕ್ಕೂ ಅನುದಾನ. ಹಾಂ
ಒಟ್ಟಾರೆಯಾಗಿ ಮತ್ತು ಅದೇ ರೀತಿ ಅದಷ್ಟೇ ಅಲ್ಲ, ನಮ್ಮ ಇಲಾಖೆಯಿಂದ ಬಿ ಎಡ್ಡು, ಡಿ ಎಡ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅವರು ಕಲಿಯುವಂಥ ಕೋರ್ಸ್ ಅಂದರೆ ಒಂದು ವರ್ಷ ಅವಧಿಗೆ ನಾವು ಇಪ್ಪತ್ತೈದು ಸಾವಿರಂತೆ ಅವರಿಗೂ ಸಹ ನಾವು ಸಹಾಯಧನವನ್ನು ಕೊಡ್ತೇವೆ ಮಕ್ಕಳಿಗೆ.
ಸಹಾಯಧನ. ಹಾಂ
ಅದೇ ರೀತಿ ಈಗ ಹಾಸ್ಟೆಲ್ ನಾವು ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಹಾಸ್ಟೆಲ್ ಯಾರೇ ಸಿಗಲ್ಲ ಅಂಥ ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದ್ಯಾಶ್ರೀ ಅಂತೇಳಿ ನಾವು ಒಂದು ವರ್ಷಕ್ಕೆ ಹದಿನೈದು ಸಾವಿರಂತೆ ಒಬ್ಬ ವಿದ್ಯಾರ್ಥಿಗೆ ನಾವು ಕೊಡುವಂಥ ಒಂದು ನಮ್ಮ ಇಲಾಖೆಯಿಂದ ಎಲ್ಲ ಸ್ಕೀಮ್ ಕಾರ್ಯಕ್ರಮಗಳು ಭಾಳಷ್ಟು ಜನ ಫಲಾನುಭವಿಗಳು ನಮ್ಮ ಇಲಾಖೆಯಿಂದ ಇದನ್ನು ಪಡ್ಕೊಂಡಿದ್ದಾರೆ.
ಹ್ಞೂ ಹಾಂ ವ್ಯವಸ್ಥೆ ಇದೆ. ಹ್ಞೂ ಹಾಂ
ಮತ್ತು ಇನ್ನೊಂದು ನಾವು ವಿಶೇಷವಾಗಿ ಹೇಳಬೇಕಾದ್ರೆ, ಕಳೆದ ಮೊನ್ನೆ ಎಸ್ ಎಲ್ ಸಿ ರಿಸಲ್ಟಲ್ಲಿ, ಎಸ್ ಎಲ್ ಸಿ ಅಂದರೆ ಫಲಿತಾಂಶದಲ್ಲಿ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ಮೊರಾರ್ಜಿ ವಸತಿ ಶಾಲೆಗಳು ನೂರಕ್ಕೆ ನೂರು ಫಲಿತಾಂಶ ತಗೊಂಡು ರಾಜ್ಯ ಮಟ್ಟದಲ್ಲಿಯೇ ಎರಡನೇ ಸ್ಥಾನದಲ್ಲಿದ್ದೇವೆ ನಾವು.
ರಿಸಲ್ಟು. ಹಾಂ ಹ್ಞೂ ಹಾಂ
ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ನಾವು ಅತ್ಯುತ್ತಮವಾಗಿ ನಮ್ಮ ಇಲಾಖೆಯ ಪ ವಿದ್ಯೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶ ಕೊಟ್ಟು, ಮತ್ತು ಅದು ಅಷ್ಟೇ ಅಲ್ಲ, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ತೊಗೊಂಡು ತೊಂಬತ್ತೊಂಬತ್ತು ಪರ್ಸೆಂಟೇಜ್ ತೊಗೊಂಡವರು ಇಬ್ಬರು.
ಅದಾರೆ. ಇಬ್ಬರು ನಮ್ಮ ಇಲಾಖೆಯಿಂದನೇ ಒಂದು ಆರುನೂರ ಹತ್ತೊಂಬತ್ತು ತೊಗೊಂಡಿದ್ದಾರೆ ತೊಗೊಂಡಿದ್ದಾರೆ ಆರುನೂರ ಒಂಬತ್ತು ಈ ರೀತಿ ninety five ninety nine ninety eight ಈ ರೀತಿ ಪರ್ಸೆಂಟೇಜ್ಗಳನ್ನು ಭಾಳಷ್ಟು ವಿದ್ಯಾರ್ಥಿಗಳನ್ನು ಮಾಡಿ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಒಂದು ಅತ್ಯುತ್ತಮವಾಗಿ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಾ ಇದೆ.
ಹಾಂ ಹ್ಞೂ ಕೊಡೋದು. ಹ್ಞೂ
ಇದೇ ರೀತಿ ನಮ್ಮ ಬೇರೆ ಇನ್ನೂ ಬೇರೆ ಬೇರೆ ಸ್ಕೀಮ್ಗಳು ಅದಾವೆ.
ಹಾಂ
ಇದನ್ನು ಸರಿಯಾಗಿ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿ ಕಳಕಳಿ ಇದನ್ನು ಸರಿಯಾಗಿ ಒಂದು ದಾಖಲೆಗಳ ಸಮೇತ ನಮ್ಮಲ್ಲಿ ಯಾರು ಇಂಥ ಸಮುದಾಯ ಭವನಗಳಿಗಾಗಲಿ, ಜೀರ್ಣೋದ್ಧಾರಕ್ಕಾಗಲಿ ಅಥವಾ ಮಕ್ಕಳ ಹಾಸ್ಟೆಲ್ಗಳು ಆಗಲಿ ಅಥವಾ ಸ್ಕೂಲ್ಗಳಿಗೆ ಆಗಲಿ ಅವರು ಬರೋಕೆ ಇಚ್ಛೆ ಪಟ್ಟರೆ ಒಳ್ಳೆಯ ಗುಣಮಟ್ಟದ ಒಂದು ಶಿಕ್ಷಣವೂ ಸಿಗುತ್ತೆ.
ತಿಳ್ಕೊ ಹ್ಞೂ ಹ್ಞೂ
ಮತ್ತು ಇಲ್ಲಿ ಯಾವುದೇ ರೀತಿ ಲೋಪದೋಷಗಳು ಮತ್ತು ಯಾವುದೇ ರೀತಿ ಆಸೆ ಆಮಿಷಗಳು ಇಲ್ಲದೆ ನೇರವಾಗಿಯೂ ನೀವು ಫಲ ಬಂದು ನಮಗೆ ಅರ್ಜಿ ಕೊಟ್ಟು ಎಲ್ಲ ಅವಕಾಶಗಳನ್ನು ಪಡೆ ಪಡಿಬೋದು.
ಹ್ಞೂ ಮಾಡಿದ್ರೆ ನೀವು ಉಂಟು. ಆಮೇಲೆ ಫುಡ್ಡು
ಮತ್ತು ಸಾರ್ವಜನಿಕರು ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕು ಇದನ್ನು.
ಹ್ಞೂ ಆಮೇಲೆ ಇದು ಫುಡ್ ವ್ಯವಸ್ಥೆ ಹೆಂಗೆ ಇದು
ಎಲ್ಲ ಹಾಸ್ಟೆಲ್ಗಳಿಗೆ ನಾವು ಎಲ್ಲ ಟೆಂಡರ್ ಅಂದ್ರೆ ಪ್ರತಿ ವರ್ಷ ಅದು ಟೆಂಡರ್ ಆಗುತ್ತೆ.
ಇದು ಟೆಂಡರ್ ಹ್ಞೂ
ಟೆಂಡರ್ ಮೂಲಕ ನಮ್ಮ ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಹೋಗುತ್ತೆ.
ಹ್ಞೂ
ಅಲ್ಲಿಂದ ಮಕ್ಕಳಿಗೆ ಗುಣಮಟ್ಟದ ಫುಡ್ ಅಂತೂ ನಾವು ಕೊಟ್ಟೇ ಕೊಡ್ತೇವೆ.
ಗುಣಮಟ್ಟದ ಕೊಡ್ತೇವೆ.
ಎಲ್ಲ ಮಕ್ಕಳು ನಾವು ಹೋದಾಗ, ನಾವು ವಿಸಿಟಿಗೆ ಹೋದಾಗ ನಾವು ಸಹ ಊಟ ಮಾಡ್ತೇವೆ.
ಹಾಂ ಹಾಂ ವಿಸಿಟ್ ಮಾಡ್ತೀರಿ. ಹಾಂ
ಮಕ್ಕಳಿಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ಒಳ್ಳೆಯ ಗುಣಮಟ್ಟದ ಆಹಾರವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಕೊಡ್ತಾಯಿದ್ದೀವಿ. Okay, thank you thank you.